ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು ನಮ್ಮ ಇವ್ರು ಮಾಧು ಬಾಳಿಕಾಯರ್ ಅಂತೇಳಿ ಫೋನ್ ಹಚ್ಚಿದ್ರಿ. ಇವ್ರು ತೋಬ್ರಿ ಸರ್, ನಮ್ಮ ಫ್ರೆಂಡ್ ಬೇಷಪ್ದಾಗ ಅದಾರ. ಯಾಕೆ ಸುಟ್ಟಿ ಬಂದಿರಿ? ಯಾವಾಗ ಬಂದಿರಿ?
ಹ್ಞೂ ರೀ, ಒಂದು 10 ದಿನ ಆತ.
ಹಾಂ, 10 ದಿವಸ ಆತ್ರಿ.
ನೀವು ಅಣ್ಣನ್ ಗೊತ್ತಿಲ್ರಿಪ್ಪ ನನಗೆ.
ಏ ಇಲ್ಲಿ ಬಂದೇವ್ರಿ ನಾವು. ಹೌದು ಹೌದು. ಎಲ್ಲಿದ್ರಿ ಅದಾವ? ಬಟ್ ಯಾವ್ದ್ರಿ ಗೌಡ್ರ ಅದ? ಪಟಿಗಲ್ ಮ್ಯಾಗ ರೀ. ಯಾವ ಬಂದೈತ್ರಿ ಅಕ್ಕಾರ ಅದ? ತೋ ತೋ ಏನು ರೀ ನಾಗರವ್ರೆ
ಯಾವ್ದು ತೊಂಡ್ರ ನಾಲ್ಕು ಜಸ್ಟ್ ಬಂದ್ರಿ ಕಾಳು
ಕಾಣೋಲ್ರಿ?
ಎಲ್ಲೈತ್ರಿ?
ಏ ಅಲ್ಲಿ ಆ ಕಡೆ ಹೋಗೈತೇನ್ರಿ, ಈ ಕಡೆ ಹೋಯ್ತ್ರಿ? ಈ ಕಲ್ಲನ್ರಿ ನಾ ಅಲ್ಲಿ ಆ ಕಡೆ ಹೋತಂದ್ರೆ ಸಿಗುದಿಲ್ಲ ರೀ. ಒಂದೇ ಸೆಕೆಂಡ. ಈ ಕಲ್ ಬಿಡುಗೈತೇನ್ರಿ ಅದು?
ನಡ್ಬರ್ಕ ಐತ್ರಿ, ಇಲ್ಲೇ ಐತದು.
ಅದು ಇಲ್ರಿ.
ಈ ಕಲ್ಲಿನ ಬುಡಕ ಐತಿ.
ಬರ್ರಿ.
ಬರ್ರಿ, ಒಂದು ಈಟ್ ಅಲ್ಲೇ ನಿಂದ್ರಿ, ಒಂದು ಈಟ್ ಈಚೆ ಕಡೆದು ಒಂದು ಈಟ್ ಕಲ್ ತೆಗಿ. ನೀರು ಹಾವು ಇರ್ಬೋದು ರೀ, ಅದು ಅದ ಇರ್ಬೇಕು ರೀ. ಒಂದು ಗೊಬ್ಬರ ಇದನ್ನ ಅಕ್ಕಿ ಪ್ಯಾಕೆಟ್ ತೊಗೊಂಬ್ರಿ ಒಂದು ಈಟ್. ಇವನ್ ತೆಗಿಬೇಕು ನೋಡ್ರಿ, ಒಂದೊಂದು ಒಂದು ಈಟ್ ಇತ್ತಾಗ ಇನ್ನು ತೆಗಿಬೇಕು. ಏನಾರು ಒಂದು ತೊಗೊಂಡಾರ ಬರ್ರಿ. ಪೈಪ್ ಗೀಪ್ ಏನು ಬೇಡ್ರಿ, ಒಂದು ಅಕ್ಕಿ ಪ್ಯಾಕೆಟ್ ತೊಗೊಂಬ್ರಿ ಗೌಡ್ರ. ಒಂದು ಈಟ್ ಇವನ್ ತೆಗಿಬೇಕಾಕತಿ, ಯಾಕಂದ್ರೆ ಇವನು ಒಬ್ಬೊಬ್ರು ಯಾರು ತೆಗಿಬೇಕು. ಹಾಂ, ಬರ್ರಿ ಬರ್ರಿ ಬರ್ರಿ, ಒಂದೇ ಸೆಕೆಂಡ್. ಇದನ್ನು ತೊಗೊಂಬರ್ರಿ, ಒಂದು ಈಟ್ ಹಂಗೆ ತೊಗೊಂಬರ್ರಿ. ಯಾವಾಗ ಈಗ ಬಂದೈತೇನು? ಭಾಳ ಹೊತ್ತಾತ್ರಿ ಬಂದದ?
ಏನ್ ಮಾಡೈತುಂಟ್ರ ಇವ್ರನ್ನ? ಏ ಜಸ್ಟ್ ಹೊಲ ಬಂದ್ರ ಅವ್ರು ಒದ್ರಿಲ್ರಿ ಹೆಣ್ಮಕ್ಳು.
ಹೌದ್ರಿ. ಹ್ಞೂ, ಇಲ್ಲೊಂದು ಹಾವು ಐತೆ ಅಂತಾರ, ಯಾವುದು ಏನು ನೋಡೋದು. ನಮ್ಮ ಇವರು ಕಪ್ಪನಗೌಡ್ರು ಪ್ರಕಾಶ್ ಅಂತೇಳಿ ಇದಿಲ್ಲ ಅದ್ರ ಅವರು ಈಗ ಮೊನ್ನೆನೂ ಇಲ್ಲಿ ಬಂದೈತೆ. ಹೊರಬೇಸ್ ಐತಲ್ರಿ ಇದು, ಮಳೆ ಆಗೈತಲ್ರಿ, ಗುದ್ದ ಅವು ಬಂದಾದವು ಅಂದ್ರೆ ಅಲ್ಲಿ ಇಲ್ಲಿ ಇಲ್ಲಿ ಬರಕ್ಕೆ ಶುರು ಆಕ್ಕವ್ರಿ ಅವು. ಅದು ಹೇಳಕ್ಕೆ ಬರೋದು ಯಾವ ಹಾವು ಐತೆ ಅದು ನೋಡಿದಾಗ ಗೊತ್ತಾಗತ್ತೆ ಅದು. ನಾಗರ ಹಾವು ಐತೋ ಏನು ಬೇರೆ ಐತೋ ನೀರು ಹಾವು ಐತೋ ನೋಡಿ ಒಂದು ರೆಸ್ಕ್ಯೂ ಮಾಡ್ಬೇಕ್ರಿ.
ಬರ್ರಿ ತೊಬ್ರಿ, ಅಲ್ಲೇ ನಿಂತ್ರಲ್ಲ.
ಇಲ್ಲಿ ಇದನ್ನು ಗೌಡ್ರ, ಇದನ್ನು ಹಿಡ್ಕೋರಿ. ಇಲ್ಲಿ ನಾನು ಇದನ್ನು ಕಂಟಿನ್ಯೂ ಮಾಡಿರಿ. ಏನು ಇದನ್ನು ಟಚ್ ಮಾಡ್ಬಿಡ್ರಿ, ಕಂಟಿನ್ಯೂ ಮಾಡಿರಿ. ಈಚೆ ಕಡೆ ಹೋದ್ರೆ ನಡೀತಿತ್ತಿಲ್ಲ ರೀ ಅವ್ನು.
ಹಾನ್.
ಹೊಡೆದು ಹೋಗ್ತಾವ್ರಿ ಅವನ್ ಈಟವು.
ಏ
ಹಾಂ, ಮತ್ತೆ ಈಗ ಒಡೆಯೋರಿ, ಮತ್ತೆ ಈಗ ನಾನು ಹೆಂಗೆ ತೆಗಿಬೇಕು ಅವನು?
ಅದಾರನ್ರಿ ಗಣೇಶರ.
ಯಾಕಂದ್ರೆ ಈ ತೆಗಿಯಾಕತ್ತ ಅಂದ್ರೆ ಒಡೆಯೋರಿ ಇವು ಮತ್ತೆ. ಇಲ್ಲಾಂದ್ರೆ ನೀವು ಇದ್ರ ಬುಡಕ್ ಹೋಗೈತೇನ್ರಿ ಕರ? ಇದ್ರ ಬುಡಕ್ ಹೋಗಿದ್ರಿ? ಇವು ಬೆಚ್ಚ ಜಾಗ ಅಂದ್ರೆ ಕಲ್ಲು ಬಿಟ್ಟು ಹೋಗ್ತಾವ ಮಾಡ್ರಿ.
ಹೌದ್ರಿ.
ಬಂದು ಹೋತಂದ್ರೆ ಇಲ್ಲೇ ಇರೋದ್ರ ಜಾಗ.
ಅದ್ರ ಮೆಟ್ಟ ಕಲ್ಸಂದಿರಿ. ಇದು 62 ಫೋನ್ ಬಂತು ರೀ.
ಹಾಂ, ಬಂದ್ ಮಾಡ್ರಿ ಅದನ್ನ, ಕಟ್ ಮಾಡ್ರಿ.
5562.
ಏನು ಹೆಸರು ಐತ್ರಿ?
ಹೆಸರೇನಿಲ್ಲ ರೀ, ಹಂಗೆ ಇದು ಒಂದು ಐತ್ರಿ.
ಹಳಿತಾರಿಲ್ಲ ಅದನ್ನ ಸರ, ಹಳಿ ಕೊಡ್ರಿ. ಫೋನ್ ನೋಡಕತ್ತೀನಿ. ಇದ್ರೆ ಇಂಥದ್ದು ಹಳಿದ್ ಕೊಡೋದು.
ಏ ಹಾಳಿ ಬೇರೆ ಕೊಡ್ರಿ ಒಂದು.
ವೇಸ್ಟ್ ಇದ್ದಿದ್ದು ನೋಡ್ರಿ, ಎಲ್ಲ ಹರಿದು ಏನೇನಾಕತ್ತದ್ರ ಅದು. ಇದ್ರೊಳಗಿಂದ ನನಗೆ ಕಡಿತಂದ್ರೆ ಏನಾಕತ್ ಹೇಳ್ರಿ. ಹಂಗಲ್ರಿ, ಒಂದು ಅಕ್ಕಿ ಪಕ್ಕಿಗೆ ಯಾಕಂದ್ರೆ ಹಾವು ಯಾವ್ದೈತೆ ಅನ್ನೋದು ಗೊತ್ತಾಗ್ಬಿಟ್ಟ ಐತಿ. ಕೆರೆ ಅವ್ರಿ ಅದು.
ಕ್ಯಾರಿ ಅವ್ರೆ, ಓಕೆ, ಕ್ಯಾರಿ ಅಂತ ಐತಂತ್ರಿ.
ಅಂದ್ರೆ ಎಷ್ಟು ಹೊಲಸು ಐತ್ರಿ, ನನ್ನ ಡ್ರೆಸ್ ಎಲ್ಲ ಹೊಲಸಾಗ್ಬಿಡ್ತಾವ. ಏ ಬರ್ಲಿ ರೀ, ಆ ಮೊದಲ ತೊಗೋಬೇಕ್ರಿ ಅದನ್ನ. ಯಾಕಂದ್ರೆ ಇದ್ರಾಗ ಎಲ್ಲಾರ ಕಿಂಡಿ ಇತ್ತಂದ್ರೆ ಹಾರಿ ಹೋಗ್ಬಿಡ್ತೈತ್ರಿ.
ಬಂತಳ್ರಿ ಬಂತಳ್ರಿ, ಬುಡಾರ ಬುಡಾರ ಬಂತಳ್ರಿ ಸರ, ಬಂದ್ ನೋಡ್ರಿ.
ಬೇಡ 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 ಬೇಡ್ರಿ, ಕರೆಕ್ಟ್ ಐತಿ ನೋಡ್ರಿ. ಇಲ್ಲಿ ತಡ್ರಿ,
ಇಂಥವ್ರು ಬಿಡಾರ, ಅದು ಬ್ಯಾಡ ತೋರ್ರಿ ಅದು.
ಏನ್ ತಡ್ರಿ, ಒಂದ್ ಈಟ್ ಇಲ್ಲಿ ಬರ್ತಾರೆ.
ಓ ಏ ಎದ್ರ ಬಿಡ್ರಿ ಎದ್ರ ಬಿಡ್ರಿ ಎದ್ರ ಬಿಡ್ರಿ ಎದ್ರ ಬಿಡ್ರಿ.
ಭಾಳ ಸ್ಪೀಡ್ ಐತಿ ಅದು.
ಕೆರೆ ಅವ್ರಿ ಇಲ್ಲಿ ನೋಡ್ರಿ,
ಭಾರಿ ಸ್ಪೀಡ್ ಐತ್ರಿ,
ಹಾಂ, ಸ್ಪೀಡ್ ಐತಿ.
ಬಿಡು ಬಂದತ್ತ ಮನಿ ಐತಿಲ್ಲ.
ಹಾಂ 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 ಹಾಂ
ನಮ್ಮ ಬಚ್ಚಲ ಇದ್ರ ಪೈಪ್ನ ಹೋಗೋತದ.
ಇದ್ರಿ.
ಹಾ, ಇದ್ರಿ
ಹಾಂ ಹಾಂ ಯಾಕಂತಂದ್ರೆ ಭಯಂಕರ ಸ್ಪೀಡ್ ಇರ್ತೈತ್ರಿ ಇದು. ಇದ ಇನ್ನ ಮರಿ ಐತ್ರಿ ಇದು.
ಬಚ್ಚಲ್ ಪೈಪ್ನ ಹೋಗ್ಕೋತದ.
ಹಾಂ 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 ಹೌದು ಹೌದು, ಸ್ಟಾರ್ಟ್ ಐತೇನ್ರಿ
ನೀರ್ ತುಂಬಿ ಸಾಕಿದ ಹೋತ್ ದಬಾಸ್ ಹೊರಗೆ.
ಭಾರಿ ಸ್ಪೀಡ್.
ಅದ್ರಿ.
ಓಕೆ ಸರ್, ಸ್ಟಾರ್ಟ್ ಆಯ್ತು ಸರ್.
ಹಾಂ, ಯಾಕಂತಂದ್ರೆ ಭಾಳ ಸ್ಪೀಡ್ ಇರ್ತೈತ್ರಿ ಇದು, ಭಯಂಕರ ಬಿಸಿಲು ಕಡಿತೈತ್ರಿ ಇದು. ಹಾಂ, ಯಾಕಂತಂದ್ರೆ ಇದು ಕೆರೆ ಹಾವ ಒಂದು 10-12 ಫೂಟ್ ಮಟ್ಟ, 9 ಫೂಟ್ ಮಟ್ಟ ಬೆಳಿತೈತ್ರಿ ಇದು.
ಇರ್ತೈತ್ರಿ.
ಹಾಂ, ಯಾಕಂದ್ರೆ ಇದು ರಾಟಿ ಹಲ್ಲು ಹೆಂಗೆ ಇರ್ತೈತ್ರಿ ಅದು ನೋಡ್ರಿ, ಬಾ ಇಲ್ಲಿ ಕಡ್ಯಾಕ ಹೆಂಗೆ ಮಾಡ್ತೈತ್ರಿ ಅದು. 120 ಹಲ್ಲು ಇರ್ತಾವ್ರಿ ಇದ್ರಾಗ. ರಾಟಿ ಹಲ್ಲು ಏನು ಇರ್ತೈತಲ್ರಿ, ನಮ್ಗತಿ ಹಲ್ಲು ಏನು ಬರ್ತೈತಲ್ಲ ಹಂಗ್ರಿ ಅದು. ಕಡಿತಂದ್ರೆ ಭಾಳ ಜೋರ್ಸ್ ಕಡಿತೈತ್ರಿ ನೋಡ್ರಿ ಬಾ ಇಲ್ಲಿ. ಅಂದ್ರೆ ಕುತ್ತಿಗೆ ಸೀದಾ ನೀವೇನು ಹೇಳ್ಬೇಡ್ರಿ, ಯಾಕೆ ಇದಕ್ಕೆ ಏನಾರು ಮಾಡ್ರಿ. ಇಲ್ಲ, ಅದ ಕುತ್ತಿಗೆ ಶಿರ ಅದು ಕಡ್ಯಾಕ ಹಂಗೆ ಮಾಡೋದ್ರಿ ಅದು. ಹಾಂ ಹಾಂ ಹಿಡಿಯಲ್ರಿ ಅದ, ಆ ಸಿಟ್ಟು ಬಂದೈತ್ರಿ ಅದಕ್ಕೆ. ಹಾಂ, ಹಂಗೆ ಮಾಡ್ದೈತ್ರಿ ಅದಕ್ಕೆ. ಅದು ಹಿಂಗಾಗಿ ಅದಕ್ಕೆ ಅದನ್ನ ಯಾರು ಬಡಿಬೇಡ್ರಿ. ಇದು ಪರಿಸರ ಒಳಗೆ ಇರ್ಬೇಕ್ರಿ ಇದು. ಯಾಕಂತಂದ್ರೆ ಇಡೀ ಹೆಗ್ಗಣ ತಿಂದು ಎಲ್ಲ ಇದು ಮಾಡ್ಬೇಕ್ರಿ, ನಮ್ಮ ಪರಿಸರ ಚಲೋ ಕೊಡ್ಬೇಕ್ರಿ.
ಕೊಡ್ರಿ ಪ್ರವೀಣ್ ಕೈ ಕೊಡ್ರಿ ಅಂತಗೆ.
ನಾವು ಇದನ್ನ ಬಡ್ಕೊಂತ ಹೋದ್ವಿ ಅಂದ್ರೆ ಪರಿಸರ ಎಲ್ಲ ಕೆಟ್ಟ ಹೋಗತ್ರಿ. ಆದ್ರೆ ನಮ್ಮ ಬಯಲು ಸೀಮೆಗೆ ಭಾಳ ಐತ್ರಿ ಇದು, ನಮ್ಮ ಏರಿಯಾಕ್ ಭಾಳ ಐತಿ. ಹಿಂಗಾಗಿ ನಮ್ದು ನರಗುಂದ ತಾಲೂಕೆಲ್ಲ ಏರಿಯಾ ಭಾಳ ವಾತಾವರಣ ಚಲೋ ಐತಿ. ಯಾಕಂದ್ರೆ ಇವು ಭಾಳ ಅದಾವ, ಹೆಚ್ಚಿಗೆ ಅದಾವ, ಇರ್ಬೇಕ್ರಿ ಇದು. ಸುತ್ತಮುತ್ತ ಇವು ಇದ್ವು ಅಂದ್ರೆ ನಮ್ಮ ಮಕ್ಳು ಮರಿ ಎಲ್ಲ ನಾವು ಹೆಂಗೆ ಆರೋಗ್ಯವಂತರ ಅದೇವಿ ನೋಡ್ರಿ, ಭಾರಿ ಅದೇವಿ ಇಲ್ಲಿ ನರಗುಂದ ತಾಲೂಕ್ನಾಗ. ಯಾಕಂದ್ರೆ ಇವು ಇರುಲಿಂದ ಆರೋಗ್ಯ ಭಾಳ ಚಲೋ ಕೊಡ್ತೈತ್ರಿ. ಹಿಂಗೈತ್ರಿ ಅದು. ಹಾಕ್ಬಿಡ್ರಿ ಸರ್ ಅಲ್ಲಿ.
ಓಕೆ, ಹಾಕ್ಬಿಡ್ರಿ.
ಅದಕ್ಕೆ ನಿಮ್ಮ ನಂಬರ್ ಎತ್ತಾಗಿತ್ತೀರಿ?
ಹಂಗಾರ
ಹಾಂ, ಅದ್ರ ಹಾಕ್ಬಿಡ್ರಿ ಇದೊಂಚೂರು.
ಇಲ್ಲ ಸರ್, ಸರ ಹೊಡಿಯೋದು ದೊಡ್ಡತನ ಅಲ್ರಿ, ಹಿಡಿದು ಹಾಕೋದೈತಲ್ಲ ಆದ
ಅಲ್ಲ, ನೀವು ಇರ್ತೀರಿ ಬೇಸ್ರಿ ಹಂಗಲ್ಲ.
ಅಲ್ಲ ಅಲ್ಲ ಸರ, ಅದು ಇರೋದು ಐತಿ ಅದ. ನೀವು ಎಷ್ಟು ರಕ್ಷಣೆ ಮಾಡ್ತೀವಿ ಅಷ್ಟು ಚಲೋನ ಸರ್. ಹೊಡಿದೇನು ಬಿಡ್ರಿ, ಈಗ ಅಲ್ಲಿ ನಿಂತ್ರೆ ಕಲ್ಲು ತೊಗೊಂಡು ಹೋಗೋದು, ಮ್ಯಾಗಿಂದ ಒಂದು ಹೋದ್ರೆ ಸತ್ತು ಹೋಗತ್ತೆ, ಇಲ್ಲ ಅಲ್ಲಿಂದ ಒಂದು ಕಲ್ಲು ಹೋದ್ರೆ ಸತ್ತು ಹೋಗತ್ತೆ. ಏನು ಹಿಡಿಯೋದೈತಿಲ್ಲ, ಅದಕ್ಕೆ ನೀವು ಪ್ರೋತ್ಸಾಹ ಕೊಡ್ಬೇಕಷ್ಟೆ. ಅದ ನೀವು ಹಿಡಿತೇವಿ ಅವ್ರು ಹೊಡಿತಾರ ಅನ್ನೋದು ಆದ ಅಲ್ರಿ ಅದು. ಹಾಂ, ನೀವು ಹೊಡಿತೆ ಅಲ್ರಿ, ನೀವು ಹೊಡಿತೇನೆ ಅಂದ್ರೆ ನಾವು ಹೊಡ್ಕೊರತ್ತೇವೆ, ನಮ್ಗೇನಿಲ್ಲ.
ನಿಮ್ಮ ನಂಬರ್ ಹಚ್ಚಿದ್ದೀರಿಪ್ಪ.
ಏನು ನಾವೇನು ಕುಚ್ಚುಕೊರಲ್ಲ ಏನಲ್ಲ, ನಾವು ರಕ್ಷಣೆ ಮಾಡಕ್ಕದೇವಿ ಏನದೇವಿ, ಹಂದಿ ಅಲ್ಲ ಏನಲ್ಲ ಅವು ಇವೆಲ್ಲ ಅದ ನೋಡ್ರಿ ಹೆಂಗೆ ಕಡಿತೈತಿ. ಯಾಕಂತಂದ್ರೆ ಅವೆಲ್ಲ ರಕ್ಷಣೆ ಮಾಡಕತ್ತೀವಿ ಅಂದ್ರೆ ನೀವು ಪ್ರೋತ್ಸಾಹ ಇದ್ರೆ ನಾವು ಬರ್ತೀವಿ, ಇಲ್ಲ ನಿಮ್ದ ಪ್ರೋತ್ಸಾಹ ಇಲ್ದಿದ್ಕನ್ ಅಲ್ಲ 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 ಇರ್ಲಿಲ್ಲ ಅಂದ್ರೆ ಈ ಮಾತು ಅನ್ಬೇಡ್ರಿ.
ಅಲ್ರಿ, ಹಂಗಿದ್ದಲ್ಲಿ ನಿಮ್ಗೆ ಫೋನ್ ಹಚ್ತೀವಲ್ಲ ನಾವು.
ಇಲ್ಲ.
ನಾವು ಬಂದಾಗ ಯಾಕಂದ್ರೆ ಈ ಮಾತು ಅನ್ಬೇಡ್ರಿ, ನೀವು ಇದ್ದಾಗ ನೀವೇನು ಬೇಕಾದ್ರೆ ಮಾತಾಡ್ಕೊರಿ. ಹಾಂ, ಯಾಕಂತಂದ್ರೆ ಅದು
ಏ ಒಂದ ಮಾತಿ
ಹೊಡಿತೀವಂತೆ ಅಂದ್ರೆ ಅವ್ರು ಇದು ಮಾಡ್ತಾರೆ.
ಹಾಂ
ನೀವು ಮನೆ ಮುಟ್ಕೊಡ ಬರ್ತೀನಿ ಅಂದ್ರ ನಾ ಮನೆ ಮುಟ್ಕೊಡ ಬಂದಾರ ಅವ್ರು.
ಅಲ್ರಿ, ನಾನು ಅವ್ರು ಕರ್ಕೊಂಡ್ ಬಂದಿನಲ್ರಿ.
ಅಲ್ಲ ಬಂದಿರಲ್ಲ, ಮಾಡಿರಲ್ಲ, ಮುಗಿದು ಹೋತ್ರಿ ಅದ ಕೆಲಸ, ಮತ್ತೇನ್ರಿ ನಮಗೈತಿ ಹೌದಲ್ರಿ ಮತ್ತೆ.
ನಮ್ಮ ಶೆಡ್ನಾಗ ಎಷ್ಟು ರೀ, ಒಂದು ಐದಾರು ಹಾವು ಹಿಡ್ದಾರ ರೀ.
ಹಾಂ, ಏನ್ರಿ ಈಗ ನಾವು ಮಾಡ್ತೇವೆ ಅಂತ ಅನ್ನೋದು ಏನಪ್ಪ.
ಒಂದು ಮೂರು ಹಾವು ಕ್ಯಾರೆ ಇಂತಾವ.
ನಾವ್ ಅವ್ರ ನಿಮ್ಗೆ ಸೂಕ್ಷ್ಮ್ರಿಪ್ಪ, ಪಾಪ ಚಲೋ ಅಂತ ನಾವ್ ಅವ್ರಿಂದ ಅಂತೀವಲ್ಲ.
ಹಾಂ, ಒಂದು
ಗಣೇಶ ನಮ್ಮ ಮನ್ಯಾಗ ಹೋದ್ ಬರೋಬ್ಬರಿ ಮೂರ್ ಮಾರಕತಿ
ಯಾಕ್ರಿ?
ಹೌದ್ರಿ ಹೌದ್ರಿ.
ನಾಗರಾವ್
ಅದ ಯಾಕಂತಂದ್ರೆ ಅವು ರಕ್ಷಣೆ ಮಾಡಕತ್ತೇವ ಅಂತ.
ಮನೆ ಬಂದಿದೆ.
ಹೌದು ಹೌದು ಹೌದು. ಇಲ್ಲಿ ನಮ್ಮ ಗಣೇಶರ ಮನೆ ಹತ್ರ ಇತ್ತ, ನಮ್ಮ ಅಗದಿ ಭಾಳ ಕ್ಲೋಸ್ ಫ್ರೆಂಡ್ ಇದೆ.
ಗಣೇಶ್ ಅವ್ರನ್ನ ಅವ್ರ ಪಾಡ್ಕಾಸ್ಟ್ ತೆಗ್ದಾಗ.
ಹಾಂ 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 ಅದೇ ಹೌದನ್ರಿ.
ನಿಮ್ಗ ಫೋನ್ ಹಚ್ಚಿದ್ ನಾನು ಹಚ್ಚಿದ್ದೆ ಅದ.
ಅದೇ ಇವ್ರ ಕಡೆ ಇತ್ತು, ಅದೇ ವಿಡಿಯೋ ಮಾಡಕತ್ತಿದ್ರೆ ಅವೆಲ್ಲ ಅಲ್ಲಿ ಏನು ಮಾಡ್ಬೇಕ್ರಿ, ಡಾಂಬರ್ ಗುಳಿಗೆ ಕರ್ಪೂರ ಹಾಕ್ಕೋಬೇಕ್ರಿ ನೀವು, ಪಿನೆಲ್ ಗಿನೆಲ್ ಹಾಕ್ಕೋಬೇಕು ಅಂತಂದ್ರೆ ಅದು ಯಾಕಂದ್ರೆ ಇಂಥವೆಲ್ಲ.
ಡಬಲ್ ಹಾಕಿರ್ ಬರಲ್ಲ.
ಹಾಂ ಹಾಂ ಪಿನೆಲ್ ಗಿನೆಲ್ ಹಾಕ್ಕೊಂತ ಇದ್ರಿ ನೋಡ್ರಿ, ಇಲ್ಲಿ ಹೊರಬಿಸ್ ಐತಲ್ಲ, ಇವೆಲ್ಲ ಏರಿಯಾದಾಗ ಇವು ಬರೋದಿಲ್ಲ ರೀ ಈಚೆ ಕಡೆ. ಹಾಂ ಸರ್, ನಮಸ್ಕಾರ ಸರ್, ಜೈ ಹಿಂದ್.